ಅಜೋ ಅಜ, ನೀನಿನ್ನು ಕೈ ಕಾಲು ತೊಳ್ದಾಗಿಲ್ವೇನಜ್ಜ? ನಾನು ಅಡ್ಗೆ ಆದ್ರೂ ನಿನ್ ಕೈ ಕಾಲು ತೊಳ್ದಿಲ್ವಲ್ಲ ಅಜ್ಜ ಇನ್ನವೇ.
ಇದ್ಯಾಕೆ ಗೌರಕ್ಕ ಹಿಂಗ್ ಕೂಗ್ತಾ ಇದೀಯಾ? ನಿಮ್ಮ ಅಜ್ಜ ಜಗ್ಲಿ ಮೇಲೆ ಕೂತದ್ ಕಣೆ, ನೀನ್ ಒಳಗ್ ನಿಂತ್ಕೊಂಡ್ ಹಿಂಗ್ ಕೂಗ್ತಾ ಇದೆಯಲ್ಲ ಯಾಕೆ?
ಯಾಕೂ ಇಲ್ಕಣದ್ ಪಾರಮ್ಮ, ಸುಮ್ನೆ ಕೂಗ್ತಿದೆ ಕಣಂತೆ ಬಾ. ನೀನೇನ್ ಬಂದಿದ್ದೀಗ?
ಅಯ್ಯೋ ಏನ್ ಇಲ್ ಕಣ್ ಗೌರಕ್ಕ, ಸುಮ್ನೆ ಬಂದೆ, ಏನ್ ಮಾಡ್ತಿದಿ ನೋಡೋಣ ಅಂತ ಹೇಳಿ ಬಂದೆ ಕಣಕ್ಕ.
ಸರಿ ಆಯ್ತು ಬಾ, ಬಂದ್ರೇನಾಯ್ತು, ಕುತ್ಕೊಂಬ. ಇನ್ನೇನ್ ಕೆಲ್ಸ ಮಂತನು ತಾನೇ, ಬಾ, ಬೇಜಾರಾದಂಗ್ ಬಂದಿದೀಯಾ, ಬಾ ಕುತ್ಕೊಂಬ.
ಹ್ಞೂ ಕಣ್ ಗೌರಕ್ಕ, ಮಂತ ಒಬ್ರೇ ಇದ್ದು ಇದ್ದು ಬೇಜಾರಾಯ್ತದೆ. ಅಕ್ಕಪಕ್ಕದಲ್ಲೆಲ್ಲ ಕೂಲಿಗೆ ಹೋಯ್ತಾರೆ, ನಾನ್ ಇನ್ನೇನ್ ಕೂಲಿಗೆ ಹೋಗಲ್ವಲ್ಲ, ಮಂತ ಇದ್ ಬೇಜಾರಾಯ್ತಿತ್ತು, ಅದಕ್ಕೆ ಬಂದೆ. ಗೌರಕ್ಕ ಹೆಂಗು ಮಂತ ಇರ್ತದೆ, ಮಾತಾಡ್ಕೊಂಡ್ ಕುತ್ಕೊಂಡು ಹೋಗನ್ ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಬಂದೆ ಕಣಕ್ಕ.
ಅಡ್ಗೆ ಏನ್ ಮಾಡಿದ್ದಿ?
ಮೀನ್ ಸಾರ್ ಮಾಡಿದೆ ಕಣಕ್ಕ ನಾನು. ನಮ್ಮಲ್ಲಿ ಮೀನ್ ತಗೊಂಬಂದಿದ್ರು, ಮೀನ್ ಸಾರ್ ಮಾಡಿದ್ದೆ, ಒಳ್ಳೆ ಚೆನ್ನಾಗಿತ್ತು. ಹುಳಿ ಬಿಟ್ಟು ಮಾಡಿದ್ಕೋದ್ಕುವೆ ಭಾರಿ ಚೆನ್ನಾಗಿತ್ತು ಸಾರ್ ಮಾತ್ರವ.
ಹೌದೇ, ನಿಮ್ಮಲ್ಲೂ ಮೀನ್ ಸಾರೇ? ನಮ್ಮಲ್ಲೂ ಮೀನ್ ಸಾರೇ ಕಣಮ್ಮ. ನಾನು ಮಾಡಿದ್ದೀನಿ ಮೀನ್ ಸಾರ, ಅದಕ್ಕೆ ನಮ್ಮ ಅಜ್ಜನ್ನ ಕೂಗ್ತಿದ್ದೆ ಊಟಕ್ಕೆ ಬರ್ಲಿ ಅಂತವ. ನಾನು ಮೀನ್ ಸಾರೇ ಮಾಡಿದ್ದೀನಿ, ಒಳ್ಳೆ ಘಮ್ ಅಂತೈತೆ ಮೀನ್ ಸಾರು.
ಹಂಗಂದ್ಮೇಲೆ ಇನ್ನು ಊಟ ಮಾಡಿಲ್ವಾ ನೀವು ಮೀನ್ ಸಾರ?
ಏ ಇಲ್ಲ ಕಣಮ್ಮ, ಬೆಳಗ್ಗೆ ಇನ್ನು ಮುದ್ದೆ ಊಟ ಮಾಡಿದ್ದು, ಇನ್ನೇನ್ ಮುದ್ದೆ ಉಂಡ್ರೆ ಹಸ್ವಾಕಲ್ವಲ್ಲ, ಊಟನೇ ಮಾಡಿಲ್ಲ. ಈ ಕೂಗ್ತಿದ್ದೆ ನಮ್ಮ ಅಜ್ಜನ್ನ ಒಂದ್ ಎರಡ್ ಕಡೆ ಮೀನ್ ಹಾಕಿ ಕೊಡೋಣ ಅಂತವ. ಅಜ್ಜೆಲ್ಲ ಹೊರಗಡೆ ಕೂತೈತಲ್ಲ, ಬಂದಾಗ ಒಂದ್ ಎರಡ್ ಕಡೆ ಮೀನ್ ಹಾಕಿ ಕೊಡ್ತೀನಿ. ನಾವೇನ್ ಬೆಳಗ್ಗೆ ನಾಗ ಮುದ್ದೆ ಉಂಡ್ರೇನು ಇಷ್ಟೊತ್ನಾಗ ಏನ್ ತಲೆ ಕೆಡ್ಸ್ಕೊಳಕ್ಲ ಊಟಕ್ಕೇನು. ಸಂಜೆನೆ ಇನ್ನು ಊಟ ಮಾಡೋದು ಕಣಮ್ಮ ನಾವು.
ಹೌದೇನ್ ಗೌರಕ್ಕ, ನೀವು ಬೆಳಗ್ಗೆ ಮುದ್ದೆ ಉಂಡ್ರೆ ಮತ್ತೆ ಮಧ್ಯಾಹ್ನಕ್ಕೆ ಉಣ್ಣಕ್ಕಲ್ ನೀವು? ಅಯ್ಯೋ ನನ್ಗಂಗ ಹಾಕಲ್ ಕಣವ, ನನಗೆ ದಿನಕ್ಕೆ 3 ಸಲ ಊಟ ಮಾಡ್ಲಿಲ್ಲ ಅಂದ್ರೆ ಸುಸ್ತಿ ಆಗ್ಬಿಡ್ತದೆ. ನಾನು ಬೆಳಗ್ಗೆ ತಿಂಡಿ ಮಾಡಿ ಮಧ್ಯಾಹ್ನ ಊಟ ಮಾಡಿ ಸಂಜೆಗೆ ಮುದ್ದೆ ಮಾಡೋದು ನಾವು. ಮುದ್ದೆ ಮಾಡಿದ್ರೆ ಊಟ ಮಾಡೋದು ಇಲ್ಲ, ನಮ್ಮ ಮೈಕ್ಳು ಊಟ ಮಾಡಕ್ಕಲ್ಲ, ನಮ್ಮನೆಯವರು ಊಟ ಮಾಡಕ್ಕಲ್ಲ ಮುದ್ದೆಯ. ಸಂಜೆ ಟೈಮ್ ಒಂದೇ ಟೈಮ್ನ ಮುದ್ದೆ.
ಈಗ ಮೀನ್ ಸಾರಿ ಮುದ್ದೆ ಮಾಡಿತಿಲ್ವೇ ನೀನು? ಬರೀ ಅನ್ನ ಮಾಡ್ಕೊಂಡು ಬಂದ?
ಏ ಹ್ಞೂ ಕಣ್ ಗೌರಕ್ಕ, ನಮ್ಮನೆಯವ್ರುವೆ ಮೀನ್ ತಂದು ಕೊಟ್ಟು ತೋಟಕ್ಕೆ ಹೋಯ್ದ್ರು. ನಾನು ಅದೇ ಸಾರಿಗೆ ಒಂಚೂರು ಅನ್ನಿತ್ತು ಬೆಳಗ್ಗೆದು, ಸಾರು ಮಾಡಿ ಅದನ್ನೇ ಊಟ ಮಾಡ್ಕೊಂಡ್ ಬಂದೆ ಇತ್ಲಾಗಿ. ಈಗೇನ್ ಮುದ್ದೆ ಮಾಡಕ್ಕಲ್ ಕಣ್ ಗೌರಕ್ಕ, ನಾವು ಸಂಜೆ ಹೊತ್ತೆ ಮುದ್ದೆ ಮಾಡೋದು ನಾವು.
ಮುದ್ದೆ ಉಣ್ಬೇಕಣಮ್ಮ, ಒಂದ್ ಎರಡ್ ಟೈಮರವ, ದಿನಕ್ಕೆ ಎರಡ್ ಟೈಮರ ಮುದ್ದೆ ಉಣ್ಬೇಕು. ನೀನೇನ್ ಮುದ್ದೆನೆ ಮಾಡಕ್ಕಲ್ಲ ಅಂತೀಯ? ಸಂಜೆ ಹೊತ್ತು ಮಾಡಿದ್ರೆ ಸಾಕ, ಮಧ್ಯಾಹ್ನ ಹೊತ್ತು ಒಂದೊಂದು ಗುಂಡ ಮುದ್ದೆ ಉಣ್ಬೇಕು.
ಏ ಇಲ್ ಕಣ್ ಗೌರಕ್ಕ, ನಮ್ಮ ಮೈಕ್ಳು ಬೇರೆ ಉಣ್ಣಕ್ಕಲ್ಲ, ಅವರು ಬೇರೆ ಸ್ಕೂಲ್ಗೆ ಹೋಯ್ತಾವಲ್ಲ, ಈ ಸ್ಕೂಲಿಗೆ ನಂಗೆ ತಿಂಡಿ ಮಾಡ್ಕೊಡು ತಿಂಡಿ ಮಾಡ್ಕೊಡು ಅಂತವೆ. ಅದಕ್ಕೆ ನಾನು ತಿಂಡಿನೇ ಮಾಡ್ಬಿಡ್ತೀನಿ ಅತ್ಲಾಗಿ. ಮುದ್ದೆ ಗಿದ್ದೆ ಮಾಡಕ್ ಹೋಗಕ್ಕಲ್ಲ, ಸಂಜೆ ಟೈಮೇ ಮುದ್ದೆ ಮಾಡೋದು. ಆದ್ರೂ ಬೈದ್ರೆ ಮುದ್ದೆ ಉಣ್ತವೆ, ಇಲ್ಲ ಅದನ್ನು ಉಣ್ಣಕ್ಕಲ್ಲ, ಬರೀ ಅನ್ನ ಮಾಡು ಅಂತವೆ. ನೀನ್ ಸೊಸೆಲ್ ಹೋದ್ಲು ಗೌರಕ್ಕ, ಕಾಣಿಸ್ತಾನೆ ಇಲ್ಲ, ಎತ್ಲಾಗ ಹೋಗವಳೆ?
ಏ ಅವಳು ತವ್ರ ಮನೆಗೆ ಹೋಗಲ್ ಕಣಮ್ಮ, ಹೋಗಿ ಭಾಳ ದಿವ್ಸವೇ ಆಗಿತ್ತು, ಹೋಗಿ ಐತಿಲ್ಲ, ಅದಕ್ಕೆ ಹೋಗಿ ಮಾತಾಡ್ಸ್ಕೊ ಬರ್ತೀನಿ ಕಣತೆ ಅಂತ ಹೇಳ್ಬಿಟ್ಟು ಹೋದ್ಲು.
ಅದಕ್ಕೆ ನೀನ್ ಮೀನ್ ಸಾರು ಮಾಡಿದ್ದಿ ಇವತ್ತು? ನಾನು ಅವಾಗಿಂದ ನೋಡ್ತಾ ಇದೀನಿ ಕಣ್ ಗೌರಕ್ಕ, ಎತ್ಲಾಗ ಹೋದ್ಲು ನಿನ್ ಸೊಸೆ, ಎತ್ಲಾಗ ಹೋದ್ಲು ಅಂತವ. ಬರೀ ತವ್ರ ಮನ್ಗ್ ಹೋಗೋದೇ ಜ್ಞಾನ ಅವಕ್ಕೆ. ಊರ್ ಮನೇಲಿ ಇರೋಣ ಅನ್ನೋದೇ ಇಲ್ಲ. ತವ್ರ ಮನೆ ತವ್ರ ಮನೆ ಅಂತ ಒಯ್ತಾ ಇರ್ತಳಲ್ಲಕ್ಕ, ನೀನ್ ಯಾವಾಗ್ಲೂ ಕಳಿಸ್ತಾನೆ ಇರ್ತಿ ತವ್ರ ಮನೆಗೆ.
ಏ ಹೋಗೇ ಇರ್ಲಿಲ್ಲ ಕಣಮ್ಮ ಅವಳು, ಈಗೆಲ್ಲ ಹೋಗಳೆ. ನಾವೇ ಹೋಗು ಅಂದ್ರು ಹೋಗಲ್ಲ, ಈಗೆಲ್ಲ ಹೋಗೈತಿ. ಒಂದೆರಡು ದಿನ ಇದು ಬರ್ಲಿ ಅಂತ ನಾನೇ ಸುಮ್ಮನೆ ಇದ್ದೆ. ಇವತ್ತಾಗ್ಲೇ ಬೆಳಗ್ಗೆ ಫೋನ್ ಮಾಡಿತ್ತು, ಬತ್ತೀನಿ ಕಣತ್ತೆ ನಾನು, ಬತ್ತೀನಿ ನಾನೇ ಇವತ್ತು ಏನಾರ ಒಂದು ಹೊತ್ತಿಗೆ ಹಂಗೆ ಮಾಡ್ಕೊಳ್ಳಿ, ನಾನು ಮಧ್ಯಾಹ್ನಕ್ಕೆ ಬಂದು ಮಾಡ್ಕೊಡ್ತೀನಿ ಅಂತ ಅಂತು. ಏ ಇನ್ನೇನು ಅಜ್ಜ ಮೀನ್ ತಾಂಬ ಅಂತಲ್ಲ, ನಾನೇ ಮಾಡ್ದೆ ಅತ್ಲಾಗಿ ಎಷ್ಟೊತ್ತಿಗೆ ಬರುತ್ತೋ ಏನೋ. ಬಂದ ತಕ್ಷಣ ಅದು ಒಂದೆರಡು ಕಡೆ ಮೀನ್ ತಿಂದು ಒಂದೊಂಚೂರು ಮುದ್ದೆ ಉಣ್ಣುತ್ತೆ ಅಂತ ಮಾಡ್ದೆ ಕಣಮ್ಮ.
ಆದ್ರೂ ನಿನ್ನಂತ ಅತ್ತೆನೆ ಸಿಗ್ಬೇಕಣ್ ಗೌರಕ್ಕ. ಸೊಸೆ ನೋಡಿ ಎಷ್ಟ್ ಚೆನ್ನಾಗ್ ನೋಡ್ಕಂತೀಯ ನೋಡು, ಹೋಗೈತೆ ಬಂದೈತೆ ಅಂತೀಯ. ನಮ್ಮತ್ತೆನು ಅವಳೆ ಬಾಯಿಗ್ ಬಂದಂಗೆ ಮಾತಾಡ್ತಾಳ್ ಕಣ್ ಗೌರಕ್ಕ. ನಾವ್ ತವ್ರ ಮನೆ ಅಂತ ಹೋಗಂಗಿಲ್ಲ, ಇಲ್ಯಾರ್ ಮಾಡೋರು ಇಲ್ಯಾರ್ ಮುಟ್ಟೋರು ಕೆಲ್ಸ ಯಾರ್ ನೋಡೋರು ಅಂತಾಳೆ. ನಿನ್ನಂತರ್ ಇರ್ಬೇಕ್ ಕಣ್ ಗೌರಕ್ಕ. ಅತೆ ಅತೆ
ಬಂದೇನಮ್ಮ, ಬಾ ಒಳಿಕೆ, ನೀರ್ ಕೊಡಾನೆ.
ಏ ಏನ್ ಬ್ಯಾಡ್ ಕಣತೆ, ನೀರೇನ್ ಬ್ಯಾಡ್ ಕಣಂತೆ. ಏನ್ ನೇತ್ರಕ್ ಬಂದ್ಬಿಟ್ಟವಳು ಇವತ್ ಮಂತಕ್ಕೆ, ಏನ್ ಸಮಾಚಾರ? ಏ ಸುಮ್ನೆ ಬಂದೆ ಕಣ್ ಮಂಜಿ. ಮಂತ ಕೂತು ಕೂತು ಬೇಜಾರಾಗಿತ್ತು, ಅಕ್ಕಪಕ್ಕದಲ್ಲಿ ಯಾರು ಇತ್ತಿಲ್ವಲ್ಲ, ಎಲ್ಲ ಕೂಲಿಗೆ ಹೋಗಿದ್ರು, ಗೌರಕ್ಕಿರುತ್ತೆ ಮಂತ ಅಂತೇಳಿ ಬಂದೆ, ಮಾತಾಡ್ಕೊಂಡ್ ಕೂತ್ಕೊಂಡು ಕೂತಿದ್ದು ಹೋಗೋಣ ಅಂತವ. ನಾನು ನಿನ್ನ ಬಗ್ಗೆನೇ ಕೇಳ್ತಿದ್ದೆ, ತವ್ರ ಮನೆಗೆ ಹೋಯ್ತೆ ನನ್ ಸೊಸೆ ಅಂತೂ. ಕೂತಿದ್ದೆ ಕಣ್ ಮಂಜಿ. ಹೋಗ್ ಬಂದೆ ತವರ್ ಮನೆಗೆ.
ಹ್ಞೂ ಕಣ್ಣೇತ್ರಕ್ಕ, ಹೋಗ್ ಬಂದೆ. ಅವ್ವನು ಅಪ್ಪನು ನೋಡಂಗಾಯ್ತು, ಹೋಗ್ ನೋಡ್ಕೊಂಡ್ ಬಂದೆ. ಎಲ್ಲ ಚೆನ್ನಾಗಿದಾರ ನಮ್ಮ ಮನೇಲಿ? ಅವ್ವ ಅಪ್ಪ ಅಣ್ಣ ಎಲ್ಲ ಚೆನ್ನಾಗ ಅವ್ರ? ಆರಾಮಾಗಿದ್ದಾರೇನು?
ನಿಮ್ಮ ಅತ್ತೆನೂ ಕರ್ಕೊಂಡ್ ಬರೀವೋ, ಏನು ಕೆಲ್ಸಿಲ್ಲ ಅಂದಿದ್ರೆ ಅಂತೆಲ್ಲ ಕೇಳ್ತಿದ್ರು ಎಲ್ರೂ. ಹ್ಞೂ ಎಲ್ರು ಚೆನ್ನಾಗವ್ರೆ. ಮಂತನೇ ಇದ್ರು ಕಣತ್ತೆ, ಏನು ಕೆಲ್ಸ ಇಲ್ವಲ್ಲ, ಮಂತನೇ ಇದ್ರು ಈಗ.
ಹ್ಞೂ ಕಣಮ್ಮ, ನಾನು ಒಂದ್ಸಲ ಹೋಗ್ ಬರ್ಬೇಕು. ನಿಮ್ಮ ಅವ್ವ ನಿಮ್ಮ ಅಪ್ಪ ಕರಿತಾನೆ ಅವ್ರೆ, ಹೋಗೇ ಇಲ್ಲ, ಏನ್ ಅನ್ಕೊಂತಾರೋ ಏನೋ. ಹೋಗ್ ಬತ್ತೀಂತ ನಾನೊಂದ್ ದಿವ್ಸ ಯಾವಾಗ್ಲಾರವ ಅದ್ನು ನಾನು ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀವಿ. ಅವ್ರನ್ನು ಬರಕ್ ಹೇಳಿವೆ ನೀನು, ಒಂದ್ ಎರಡು ದಿನ ಇದ್ದಾಗಿರಂತೆ, ಕೆಲ್ಸ ಇಲ್ವಲ್ಲ ಬನ್ನಿ ಅಂತ ಅನ್ಬಾಕ್ತಾನೆ ನೀನು, ಕರ್ಕೊಂಡ್ ಬರೀವ ಜೊತೆಲೆಯ.
ಏ ಇಲ್ ಕಣತ್ತೆ, ಅವ್ರೆಲ್ಲ ಬರ್ತಾರೆ ಈಗ ನೋಡಂತ ಹೇಳಿ, ಯಾವಾಗಾರ ಬರ್ತಾರೆ. ಬಂದಾಗ ಒಂದ್ ಎರಡು ದಿನ ಇರಿಸ್ಕೊಂಡ್ ಕಳ್ಸ್ಕೊಳನ್ ತಗೊಳ್ಳಿ, ಕಳ್ಸೋಣಂತೆ. ಈಗ ಎಲ್ ಬರ್ತಾರೆ ನನ್ ಜೊತೆ ಅವರು. ತವ್ರ ಮನೆಯಿಂದ ಒಂದ್ ದೊಡ್ಡದೊಂದ್ ಬ್ಯಾಗ್ ನತ್ತ ಏನ್ ತುಂಬ್ಕೊಂಬಂದಿ ಮಂಜಿ? ಥೋ ಏನ್ ಇಲ್ ಕಣ್ಣೆತ್ರಕ್ಕ, ನಮ್ಮ ಅತ್ತೆಗೆ ಅಂತೇಳಿ ನಮ್ಮ ಅಮ್ಮ ಒಂದೆರಡು ಚೊಕ್ಳಿ ಒಂದೆರಡು ವಡೆ ನಿಪ್ಪಿಟ್ಟೆಲ್ಲನು ಮಾಡಿತ್ತು. ಅವನ್ನ ನಿಮ್ಮ ಅತ್ತಿಗೆ ಒಂದೆರಡು ಕೊಡವ ಅಂತೇಳಿ, ನಿಮ್ಮ ಅತ್ತಿಗೂ ನಿಮ್ಮ ಅಮ್ಮ ಒಂದೆರಡು ಕೊಡವ ಅಂತೇಳಿ ಬ್ಯಾಗ್ ಹಾಕಿ ಕೊಟ್ಟತ್ತು. ಇನ್ನಿಕ್ತಾವ್ ಬಟ್ಟೆ ಕನ್ನೆತ್ರಕ್ಕ.
ಅಯ್ಯೋ ಅವೆಲ್ಲ ನೀ ಯಾಕೆ ಮಾಡಕ್ ಹೋಗಿತ್ತಮ್ಮ ನಿಮ್ಮ ಅಮ್ಮ? ಈಗೆಲ್ಲ ಒಂದ್ ಎರಡು ದಿನ ಮಂತ ಆರಾಮಾಗ ಅವ್ರೇ ಆರಾಮಾಗಿ ಇರೋದ್ ಬಿಟ್ಟು ಅವೆಲ್ಲ ನೀ ಯಾಕೆ ಮಾಡಕ್ ಹೋಗಿತ್ತು? ಅಯ್ಯೋ ಪಾಪ.
ಮಗಳು ಹೋಗೋಳನ್ನ ಖುಷಿಗ್ ಮಾಡೋರ್ ತಗೊಳ್ಗವ್ರಕ್ಕ. ಅವೇನು ಒಂದ್ 2-3 ಗಂಟೆಗೆಲ್ಲ ಮಾಡಿ ಬಿಸಾಕ್ಬೋದು. ವಡೆ ಚಕ್ಲಿ ಮಾಡೋದ್ ಯಾವ ಘನ ತಗೋಗವ್ರಕ್ಕ. ಹ್ಞೂ ಕನ್ನೇತ್ರಕ್ಕ, ಜಾಸ್ತಿ ಏನ್ ಮಾಡುತ್ತಲ್ಲ. ಅಯ್ಯೋ ಅದೇ ಒಂದೊಂದ್ ಪಾವ್ ನಾವು ಮಾಡಿತ್ತು. ನಾನು ಬೇರೆ ಹೋಗಿದ್ದೆ. ಇನ್ನೇನ್ ನಿಮ್ಮ ಅತ್ತೆ ನಿಮ್ಮ ಮಾವ ಇನ್ನೇನ್ ತಗೊಂಡ್ ಹೋಗ್ತೀಯಮ್ಮ, ಇವೊಂದೆರಡು ತಗೊಂಡೋಗಿ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮಾಡಿತ್ತು. ಅಡ್ಗೆ ಏನ್ ಮಾಡೋಣತ್ತೆ? ಅಡ್ಗೆ ಮಾಡ್ಕೊಂಡಿದ್ಯಾ ಇಲ್ವಾ ನೀನು? ಹಾ, ಬೆಳಿಗ್ಗೆ ಏನ್ ಮಾಡ್ಕೊಂಡ್ ಊಟ ಮಾಡಿದ್ರಿ?
ತರಕಾರಿ ಸಾರ್ ಮಾಡಿ ಮುದ್ದೆ ಮಾಡಿದ್ದೆ ಬೆಳಗ್ಗೆನಾಗ. ಊಟ ಮಾಡ್ಕೊಂಡು ಊರೊಳಗೆ ಹೋಗ್ಬತ್ತೀನಿ ಕಣಮ್ಮ ಅಂತ ಹೇಳ್ಬಿಟ್ಟು ನಿಮ್ಮ ಮಾವು ಹೋಯ್ತಿತ್ತು. ಅಲ್ಲೇನೋ ಹೋಗ್ಬೇಕಾರೇನೋ ಮೀನ್ ನನ್ ಬಂದಿದ್ನಂತೆ. ಸಾಬ್ರು ಮೀನ್ ತಗೊಂಡ್ ಬಂದಿದ್ನಂತೆ. ಅಲ್ಲೊಂದ್ 2 ಕೆಜಿ ಮೀನ್ ತಗೊಂಡ್ ಬಂದಿತ್ತು. ಆ ಸಾರ್ ಮಾಡಿ ಇಟ್ಟಿದ್ದೀನಿ. ಹೋಗ್ ನೀನು ಕೈ ಕಾಲು ತೊಳ್ಕೊಂಬರಾಗು. ಒಂಚೂರು ಮುದ್ದೆ ಮಾಡಿದ್ದೀನಿ ತೆಳ್ಳಗೆ. ಮುದ್ದೆನುವೆ ಒಂದ್ 2 ಕಡಿ ಮೀನ್ ಕಡಿನೂ ಐಕೊಂಡ್ ತಿನ್ನಿ ಅಂತ ಹೋಗ್ ಬರಾಗಮ್ಮ.
ಮಾವಯ್ಯ ಊಟ ಮಾಡ್ಕೊಂಡೋಯ್ತೇನತ್ತೆ? ಅಲ್ಲಿ ಗೌಡ್ರು ಅಂತ ಕೂತಿತ್ತಲ್ಲ, ಊಟ ಮಾಡ್ಕೊಂಡೋಯ್ತಾ ಹಂಗೆ ಹೋಯ್ತಾ?
ಏ ಬೆಳಗ್ಗೆ ತರಕಾರಿ ಸಾರು ಮುದ್ದೆ ಮಾಡಿದ್ನಲ್ಲ, ಊಟ ಮಾಡಿತ್ತು. ಈಗ ಮೀನ್ ಸಾರಿಗೆ ಒಂದೆರಡು ಮೀನ್ ಕಡಿ ಹಾಕೊಳ್ಳೋಣ ಅಂತ ನಾವು ಅದಕ್ಕೆ ಜಗ್ಲ ಮೇಲೆ ಕೂತಿದ್ದು ಎಲ್ಲ ಹಂಗೆ ಎದ್ದು ಹೋಗೈತ್ ಕಣಮ್ಮ. ಇನ್ನೇನ್ ಮಧ್ಯಾಹ್ನ ನಿಮ್ಮ ಮಾವ ಯಾವತ್ತಾನೆ ಊಟ ಮಾಡ್ತಿದ್ರು, ಬೆಳಿಗ್ಗೆ ತಿಂದಿತ್ತು ಕಣಂತ ಬಾ, ನೀನ್ ಕೂತ್ಕೊಂಬ ಊಟಕ್ಕೆ.
ಸರಿ ಕಣ್ಗೌರಕ್ಕ, ಒಯ್ತೀನಿ ನಾನು ಅತ್ಲಾಗಿ. ಹಾ, ಇನ್ನೇನ್ ಒಂಚೂರು ಒಂದೆರಡು ಪಾತ್ರೆ ಗೀತ್ರೆ ಅವೆ, ತೊಳ್ದು ಮಡಗ್ತೀನಿ, ಒಯ್ತೀನಿ ಕಣ್ಗೌರಕ್ಕ. ಕುತ್ಕನೆ ಹತ್ರಕ್ಕ ಹೋಗುವಂತೆ ಊಟ ಮಾಡ್ಕೊಂಡು, ಊಟ ಮಾಡೋ ಟೈಮ್ ಹೋಯ್ತೈತೆ ಅಲ್ ಗೌರಕ್ಕ. ಕುತ್ಕೊ ಒಂದ್ ಎರಡ್ ಕಡೆ ಮೀನ್ ತಿಂದು ಹೋಗುವಂತೆ. ಏ ಇಲ್ಲ ಕಣ್ಮಂಜಿ, ನಮ್ಮಲ್ಲೂ ಮೀನ ತಗೊಂಬಂದಿತ್ ನಮ್ಮ ಐನವಿ ಮಾಡಿ ಇಟ್ಟಿ ನಾನು ಊಟ ಮಾಡ್ಕೊಂಡೆ ಬಂದೆ. ನಾನು ಇದೇ ತಾನೇ ಈಗ ಊಟ ಮಾಡ್ಕೊಂಡ್ ಬಂದೆ ಕಣ್ಮಂಜಿ. ನಮ್ಮಲ್ಲಿ ಮೀನ್ ಸರೆ ಕಾಣಂತೆ, ಊಟ ಮಾಡಿ ನೀವು. ಸರಿ ಕಣ್ಣೆ ಹತ್ರಕ್ಕ ಆಯ್ತು. ನಾನು ಒಂಚೂರು ಕೈ ಕಾಲು ತೊಳ್ಕೊಬಂದು ಒಂಚೂರು ಊಟ ಮಾಡ್ತೀನಿ. ಬೆಳಗ್ಗೆ ಊರಲ್ಲಿ ಒಂಚೂರ ಬಾತ್ ತಿನ್ಕೊಂಡ್ ಬಂದಿದ್ದೆ, ಹೊಟ್ಟೆ ಹಸಿತೈತೆ. ಹಾ, ನಾನು ಊಟ ಮಾಡ್ತೀನಿ ಅತ್ಲಾಗಿ. ಕುತ್ಕೋ ಹೋಗುವಂತೆ, ಅಲ್ಲೋಗಿ ಏನ್ ಮಾಡ್ತೀಯ? ಪಾತ್ರೆ ತೊಳೆದು ಎಷ್ಟೊತ್ತಾಗೋದು, ಕುತ್ಕೊಳಕ ಹೋಗುವಂತೆ. ಏ ಇಲ್ ಕಣಮ್ಮ, ಹೋಯ್ತೀನಿ, ನೀರ್ ಗೀರ್ ಬಿಟ್ಟಾರ ನೋಡಿ ಪಾತ್ರೆ ತೊಳಿತೀನಿ.
ಸರಿ ಕಣ್ಣೆ ಹತ್ರ ಹೋಗು, ನೀರ್ ಬಿಟ್ಟಾರೇನ ಕಣಂತೆ, ಹೋಗ್ ನೀರ್ ಹಿಡ್ಕೊಂಡ್ ಪಾತ್ರೆ ತೊಳ್ಕೊ ಹೋಗು. ನಾನು ಒಂಚೂರು ಊಟ ಉಂಡ್ಬಿಟ್ಟು ಹೋಗ್ ಒಂಚೂರು ನೀರೊಲೆಗೆ ಸೌದೆ ತಗೊಬರ್ತೀನಿ, ಸೌದ್ ಖಾಲಿ ಆಗವೆ. ಹೋಗಮ್ಮ ನೀನು ಕೈಕಾಲು ತೊಳ್ಕೊಂಬ, ಊಟ ಕುತ್ಕೊಳ್ಳೋಣ. ಈ ಅಜ್ಜ ಎಲ್ಗೋಯ್ತೋ ಏನೋ, ಒಂದ್ ಎರಡ್ ಕಡೆ ಮೀನ್ ತಿನ್ಲಿ ಅಂದ್ರೆ ಎತ್ಲಾಗೋಯ್ತೋ ಕಾಣಿ.
ಆಯ್ತೇನೆ ಮೀನ್ ಸಾರು?
ಎಲ್ಗೋಗಿದ್ದ ಅಜ್ಜ ನೀನು? ಎಷ್ಟ್ ಸಲ ಕೂಗಾನ ಜಗ್ಲಿ ಮೇಲೆ ಕೂತಿದ್ದರು ನೀವು, ಎತ್ಲಾಗ ಹೋಗಿದ್ದ ಅಜ್ಜ?
ಥೋ, ಎಲ್ಗೋಗಾನ, ಅಲ್ಲಿ ಗೌಡ್ರು ಅಂತ ಕೂತಿದ್ದೆ ಕತ್ತೆ. ತಗಂಬ ಇಲ್ಲಿ ಊಟ ಒಂಚೂರ, ಮೀನ್ ಸಾರು ಉಣ್ತೀನಿ, ತಗಬಾ ಇಲ್ಲಿ.
ಸರಿ ಸರಿ ತಗೋಬತ್ತೀನಿ, ಕುತ್ಕೊಳ್ಳ ಅಜ್ಜ. ಮಂಜಿ ಮಂಜಿ ಬಾ, ನಿಮ್ಮ ಮಾವಯ್ ಬತ್ತು, ಎಲ್ಲ ಜೊತೆಲೆ ಊಟ ಮಾಡಂ ಬಾ.
ತಟ್ಕಿಕ್ಕಂಬರನ ಊಟವ?
ನನ್ಗೇನ ಅನ್ನ ಮುದ್ದೆ ಬೇಡ ಕಣಮ್ಮ. ಅದೆಂಥದೋ ನಿಮ್ಮ ಅತ್ತೆ ಮಾಡಳಂತಲ್ಲ ಮೀನ, ಅದೆಂಥದೋ ಕಬಾಬೋ ಏನೋ ಮಾಡಳಂತಲ್ಲ, ಅದೊಂದು ಎರಡು ಕಡಿ ತಗಬ ಸಾಕು. ಸಂಜಿಕೆ ಮುದ್ದೆ ಮಾಡಿಸ್ಕೊಂಡು ಮೀನ್ ಸಾರಲ್ಲಿ ಉಣ್ತೀನಿ. ಈಗ ಕಬಾಬ್ ತಗಬ, ಕಬಾಬ ಅದು ಹೆಂಗ್ ಮಾಡೋಳು ನೋಡನ್ ತಗಬಾ.
ಏ ನನ್ಗೂ ಏನ ಅನ್ನ ಮುದ್ದೆ ಬ್ಯಾಡ ಕಣಮ್ಮ, ಒಂದೆರಡೆರಡು ಕಬಾಬ್ ಹಾಕೊಂಡ್ ಬರೋಕ್ ತಿನ್ನಾನ. ನಿನಗ್ ಬೇಕಾದ್ರೆ ಅನ್ನ ಮುದ್ದೆ ಉಣ್ಣುವೆ, ನನ್ಗೊಂದೆರಡು ಕಬಾಬ್ ಹಾಕ ಬರೋಕ್ ಸಾಕು. ಚೆನ್ನಾಗಿ ಮಾಡಿದಿಂಕ ಹೋಗಮ್ಮ, ಅವತ್ತು ನಿಂತ ನೋಡ್ಕೊಂಡಿದ್ದೆ ನಾನು. ಸರಿ ಕಣತ್ತ ಆಯ್ತು, ಕಬಾಬೆ ಹಾಕೊಂಡ್ ತಿನ್ನನ್ ಬಿಡಿ ಈಗ. ಆಮೇಲೆ ಅನ್ನ ಅನ್ನ ಮುದ್ದೆ ಮಾಡ್ಕೊಂಡ್ ಉಂಡ್ರಾಯ್ತು ಸಾರಾಗೆ. ಕಬಾಬೆ ತಿಂತೀನಿ ಬಿಡಿ ನಾನು, ಕಬಾಬೆ ತಿನ್ನಾನ. ಚೆನ್ನಾಗಿರ್ತಾವ ಕಣ್ಮಾವ ಕಬಾಬು. ಚೆನ್ನಾಗೈತೇನ್ ಮಾವ ಕಬಾಬು? ಅತ್ತೆ ಮಾಡಿರೋದು ಚೆನ್ನಾಗಾಯ್ತಾ?
ಚೆನ್ನಾಗೈತೆ ಕಣಮ್ಮ, ಒಂಚೂರು ಎಣ್ಣೆ ಜಾಸ್ತಿ ಉಯ್ದ್ಬಿಟ್ಟವಳೆ.
ಅದ್ ಹಂಗೆ ಕಣ್ಮಾವ ಮಾಡೋದು, ಫ್ರೈ ಅಂತೇಳಿ ಮಾಡೋದು. ಚೆನ್ನಾಗಿರ್ತದ ಕಣ, ತಿನ್ನಿ. ಸ್ನೇಹಿತರೆ, ನಿಮ್ಮಲ್ಲೂ ಹಿಂಗೆ ಮೀನೆಲ್ಲ ತರಿಸ್ಬಿಟ್ಟು ಫ್ರೈ ಅಂತೆ ಸಾರಂತೆ ಎಲ್ಲ ಮಾಡ್ಕೊಂಡ್ ತಿನ್ನಿ, ಭಾರಿ ಚೆನ್ನಾಗಿರುತ್ತೆ. ಸಾಂಬಾರ್ಗೆ ಮುದ್ದೆ ಮಾಡ್ರು ಚೆನ್ನಾಗಿರುತ್ತೆ, ಫ್ರೈಗೆ ಅದೆಂತದ ಗೊಡ್ಗಾರ ಅಂತಾರಲ್ಲ, ಆ ಗೊಡ್ಗಾರನ್ನು ಅರ್ದ್ಬಿಟ್ಟು ಮಾಡಿದ್ರೆ ಭಾರಿ ಚೆನ್ನಾಗಿರ್ತದೆ ತಿನ್ನಕ್ಕೆ. ನಿಮ್ಮಲ್ಲೂ ಹಿಂಗೆ ಮಾಡ್ಕೊಂಡ್ ತಿನ್ನಿ ಸ್ನೇಹಿತರೆ.